ಸ್ನೇಹಿತರೆ, ಸಾಮಾನ್ಯವಾಗಿ ಈ ಯೂಸ್ ಅಂಡ್ ಥ್ರೋ ಪೇಪರ್ ಕಪ್ಗಳನ್ನ ನೀವು ಬಳಸೋದಕ್ಕೆ ಸುಲಭ, ಬಳಸಿ ಬಿಸಾಡ್ಬೋದು, ಮತ್ತೆ ತೊಳೆಯೋ ಅವಶ್ಯಕತೆ ಇರೋದಿಲ್ಲ ಅನ್ನೋ ಕಾರಣಕ್ಕೆ, ಹಾಗೇನೆ ಇದರಲ್ಲಿ ಪ್ಲಾಸ್ಟಿಕ್ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಹೆಚ್ಚಾಗಿನೇ ಬಳಸ್ತಾ ಇರ್ತೀರಾ. ಆದ್ರೆ ಒಂದು ಸಲ ಯೋಚನೆ ಮಾಡಿ, ಇದರಲ್ಲಿ ನಿಜವಾಗ್ಲೂ ಪ್ಲಾಸ್ಟಿಕ್ ಇಲ್ಲದೆ ಬರೀ ಪೇಪರ್ ಅಲ್ಲೇ ತಯಾರಾಗಿದ್ದಿದ್ರೆ ಇದ್ರೊಳಗಿನ ಪಾನೀಯಗಳನ್ನ ಇದು ಹೇಗೆ ಹಿಡಿದಿಟ್ಕೊಳ್ಳೋದಕ್ಕೆ ಸಾಧ್ಯ? ಹಾಗೇನೆ ಇದನ್ನ ತಯಾರು ಮಾಡ್ಬೇಕಾದ್ರೆ ಎಷ್ಟೆಲ್ಲಾ ಕೆಮಿಕಲ್ಗಳನ್ನ ಬಳಸಿರ್ತಾರೆ, ಅದು ನಮ್ಮ ಆರೋಗ್ಯಕ್ಕೆ ನಿಜವಾಗ್ಲೂ ತೊಂದರೆ ಆಗೋದಿಲ್ವಾ? ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಪೇಪರ್ ಕಪ್ಗಳಲ್ಲಿ ಪಾನೀಯಗಳನ್ನ, ಅದರಲ್ಲೂ ಬಿಸಿ ಪಾನೀಯಗಳನ್ನ ನಿರಂತರವಾಗಿ ಸೇವಿಸೋದ್ರಿಂದ ಏನೆಲ್ಲ ಆರೋಗ್ಯ ಸಮಸ್ಯೆಗಳಾಗುತ್ತೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಪೇಪರ್ ಕಪ್ಗಳು ಪ್ಲಾಸ್ಟಿಕ್ಗಿಂತ ಡೇಂಜರಸ್. ಕ್ಯಾನ್ಸರ್, ಬಂಜೆತನ ಮತ್ತಿತರ ಅಪಾಯಗಳು ಫಿಕ್ಸ್. ಎಸ್, ಸಭೆ ಸಮಾರಂಭಗಳಲ್ಲಿ ಆಹಾರ ಅಥವಾ ಪಾನೀಯಗಳನ್ನ ಯೂಸ್ ಅಂಡ್ ಥ್ರೋ ಪ್ಲೇಟ್ ಮತ್ತೆ ಗ್ಲಾಸ್ ನಲ್ಲಿ ನೀಡಲಾಗುತ್ತೆ. ಅದನ್ನ ತೊಳೆಯೋ ಅವಶ್ಯಕತೆ ಇಲ್ಲ. ಆಹಾರ ತಿಂದ ನಂತರ ಗ್ಲಾಸ್ ಮತ್ತೆ ಪ್ಲೇಟ್ ಅನ್ನ ಕಸದ ಬುಟ್ಟಿಗೆ ಬಿಸಾಡಿದ್ರೆ ಮುಗೀತು ಅಂತ ತುಂಬಾ ಜ್ಯೂಸ್ ಸೆಂಟರ್ಗಳಲ್ಲಿ ಪೇಪರ್ ಕಪ್ಗಳಲ್ಲಿ ಜ್ಯೂಸ್ ಕೊಡ್ತಾರೆ. ನಿಮ್ಗೂ ಈ ಗ್ಲಾಸ್ನಲ್ಲಿ ಕುಡಿಯುವಾಗ ಅಂಗಡಿಯವನು ಚೆನ್ನಾಗಿ ಗ್ಲಾಸ್ ತೊಳೆದಿರಬಹುದಾ ಅನ್ನೋ ಸಂಶಯ ಇರೋದಿಲ್ಲ. ತುಂಬಾ ಪ್ರಯೋಜನಕಾರಿ ಅಂತ ಬಳಸೋ ಈ ಗ್ಲಾಸ್ನಿಂದ ಅಥವಾ ಈ ಪೇಪರ್ ಕಪ್ನಿಂದ ಆರೋಗ್ಯಕ್ಕೆ ಅಪಾಯನೇ ಹೆಚ್ಚು. ಒಂದು ಪೇಪರ್ ಕಪ್ನಲ್ಲಿ 25,000 ಮೈಕ್ರೋ ಪ್ಲಾಸ್ಟಿಕ್ ಕಣಗಳು. ಹೌದು, IITA ಸಂಶೋಧನೆಯ ಪ್ರಕಾರ ಒಂದು ಪೇಪರ್ ಕಪ್ ಪಾನೀಯದಲ್ಲಿ 25,000 ಮೈಕ್ರೋ ಪ್ಲಾಸ್ಟಿಕ್ ಕಣಗಳು ಬಿಡುಗಡೆಯಾಗ್ತವೆ. ಒಬ್ಬ ವ್ಯಕ್ತಿ ಪೇಪರ್ ಕಪ್ನಲ್ಲಿ 3 ಕಪ್ ಕಾಫಿ ಕುಡಿದ್ರೆ 75,000ದಷ್ಟು ಮೈಕ್ರೋ ಪ್ಲಾಸ್ಟಿಕ್ ಕಣಗಳನ್ನ ಸೇವಿಸೋದಕ್ಕೆ ಸಮ. ಸ್ಟೈರೋಫೋಮ್ ಕಪ್ ಅಂತ ಕರೆಯಲಾಗೋ ಈ ಕಪ್ ಅನ್ನ ಪಾಲಿಸ್ಟೈರಿನ್ ನಿಂದ ತಯಾರಿಸಲಾಗುತ್ತೆ. ಉತ್ತಮ ಗುಣಮಟ್ಟದ ಪಾಲಿಸ್ಟೈರಿನ್ ಅನ್ನ ಹೆಲ್ಮೆಟ್ ಮತ್ತೆ ಇತರ ಪ್ಲಾಸ್ಟಿಕ್ ವಸ್ತುಗಳನ್ನ ತಯಾರಿಸೋದಕ್ಕೆ ಬಳಸಲಾಗುತ್ತೆ. ಅನೇಕ ಪೇಪರ್ ಕಪ್ಗಳಿಗೆ ನೀರನ್ನ ಹಿಡಿದಿಟ್ಟುಕೊಳ್ಳುವಂತೆ ಅದರ ಸಾಮರ್ಥ್ಯ ಹೆಚ್ಚಿಸೋದಕ್ಕೆ ಪಾಲಿಸ್ಟೈರಿನ್ ಲೇಪನ ನೀಡಲಾಗಿರುತ್ತೆ. ಆರೋಗ್ಯಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಆರೋಗ್ಯ ತಜ್ಞರ ಪ್ರಕಾರ ಪೇಪರ್ ಕಪ್ಗಳ ತಯಾರಿಕೆಯಲ್ಲಿ ಬಿಸ್ಫೆನಾಲ್ ಎ ರಾಸಾಯನಿಕ ಮತ್ತೆ ಥಾಲೆಟ್ಗಳನ್ನ ಬಳಸಲಾಗುತ್ತೆ. ಈ ರಾಸಾಯನಿಕಗಳಿಂದ ದೇಹದ ಅನೇಕ ಹಾರ್ಮೋನ್ಗಳ ಅಸಮತೋಲನ ಉಂಟಾಗಿ ಇದು ಬಂಜೆತನಕ್ಕೆ ಕಾರಣವಾಗುತ್ತೆ. ಮಧುಮೇಹ, ಅಂತಃಸ್ರಾವಕ ವ್ಯವಸ್ಥೆಯ ಅಡ್ಡಿ, ಹೃದಯ ರಕ್ತನಾಳಗಳ ತೊಡಕುಗಳು, ಶ್ವಾಸಕೋಶದ ಕಾಯಿಲೆಗಳು, ಬೆಳವಣಿಗೆಯ ಮತ್ತೆ ಸಂತಾನೋತ್ಪತ್ತಿಯ ಸಮಸ್ಯೆಗಳನ್ನ ಒಳಗೊಂಡಂತೆ ಹಲವಾರು ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ. ಅದಷ್ಟೇ ಅಲ್ಲದೆ ಈ ಕಪ್ಗಳನ್ನ ಬಿಸಾಡೋ ಕಾರಣ ಅದರಲ್ಲಿಯ ವಿಷಕಾರಿ ರಾಸಾಯನಿಕಗಳ ಬಿಡುಗಡೆಯಿಂದ ಪರಿಸರಕ್ಕೂ ಕೂಡ ಹಾನಿಯಾಗುತ್ತೆ. ಒಟ್ಟಾರೆಯಾಗಿ ನಿರಂತರವಾಗಿ ಪೇಪರ್ ಕಪ್ನಲ್ಲಿ ಬಿಸಿ ಪಾನೀಯಗಳಾದ ಕಾಫಿ, ಟೀಯನ್ನ ಕುಡಿಯೋರು ಅಲರ್ಟ್ ಆಗ್ಲಿ ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಸುದ್ದಿಯ ಹಿಂದಿನ ಸತ್ಯ ತಿಳಿಯಲು ನೋಡ್ತಾ ಇರಿ Vijaya Times.